ನನಗೆ ಮೊದಲೇ ಭಯ, ಆಮೇಲೆ ರ್ಯಾಗಿಂಗ್ ಮಾಡಿ, ಇಲ್ಲಾಂದರೆ ಪ್ರಿಪೇರ್ ಮಾಡಿದ್ದೀನಿ ರಾತ್ರಿ ಎಲ್ಲ, ಒಂದು ತಲೆಗೆ ಬರ್ತಾ ಇಲ್ಲ. ಲಾಸ್ಟ್ ಮಿನಿಟಲ್ಲಿ ಟೆಕ್ನಿಕಲ್ ಇಶ್ಯೂ ಆಯಿತು ಗ್ಲಿಮ್ಸು. ಅದು ಮತ್ತೆ ರೆಂಡ್ರಿಂಗ್ ಮಾಡೋ ಟೈಮಲ್ಲಿ ಎಲ್ಲ ಶೇಕ್ ಶೇಕ್ ಆಗೋಯ್ತು. ನೀವೆಲ್ಲ ಇಲ್ಲಿ ಕೂತಿದ್ದೀರಿ, ಅಲ್ಲೇನೋ ನನಗೆ ಟೆನ್ಷನ್ ಟೆನ್ಷನ್ ಆಗ್ತಾ ಇದೆ. ಫೈನಲಿ ನಮ್ಮ ನಾಯಕರಂತೂ ಬಂದು, ನೀವು ಚೆಕ್ಕು ಮಾಡಿಲ್ಲ, ಹಂಗೆ ತೋರಿಸ್ತಾ ಇದ್ದೀರಿ, ಏನು ಮಾಡೋದು ಅಂತಲೂ ಕೇಳಿದರು. ದೇವರಿದ್ದಾರೆ, ಕಷ್ಟಪಟ್ಟಿದ್ದೀವಿ, ಎಲ್ಲರೂ ಇಷ್ಟಪಡ್ತಾರೆ ಅಂತಂದು ಹೇಳಿದ್ದೇನೆ. Sir, I am very sorry. అందరికి నమస్కారం. మీరు హైదరాబాద్ నుంచి వచ్చారు. ఇక్కడ కొంచెం ఎక్కువ సేపు వెయిట్ చేయించాను మిమ్మల్ని. అట్లా కాదు సార్, not intentionally. Especially మిమ్మల్ని, అంటే ఇది అన్ని లాంగ్వేజ్లో చేస్తూ ఉన్నాం. ఇది ನಮ್ಮ మಣ್ಣಿన కథೆ, మా నేలలో నుంచి పుట్టిన కథ ఇది. కానీ ఈ ప్రపంచానికి చూపించాలని ఇంటర్నేషనల్ గ్లిమ్స్ అని చెప్పేసి వాయిస్ ఓవర్ ఇంగ్లీష్లోనే స్టార్ట్ చేసాం. కానీ తె ఈ రోజు వరకు కన్నడతో పాటు తెలుగు మీడియానే పిలవటానికి ఒక ముఖ్య కారణం ఉంది. ఇది ఉత్తర కర్ణాటక భాగం. కొన్ని రోజులు కొన్ని కొన్ని సంస్థానాల్లో అలా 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 వస్తా వచ్చి హిస్టారికల్గా ఈ బోయ వాళ్ళు అంటారు మీ సైడు, ఇక్కడ వాల్మీకి, నాయక ఇం అని అందరం కలిపి బేడరు అంటారు. వీళ్ళంతా రాయలసీమ, ఉత్తర కర్ణాటక ప్రాంతాల్లో కలిసిమెలిసి ఉన్నారు. వీళ్ళంతా ఒక రీజియన్గా ఉన్నారు. అందుకనే మేము ఇది మేము ఫస్ట్ కన్నడలోనే ప్లాన్ చేసాం ఈ సినిమాని. ಇನ್ನು ಇಲ್ಲಿಂದ ನಾನು ಕನ್ನಡದಲ್ಲಿ ಶುರು ಮಾಡ್ತೀನಿ. ಮತ್ತೆ ಇನ್ನೊಂದು ಸರ್ತಿ ಹೈದರಾಬಾದ್ ಬರ್ತೀವಿ, ಅವಾಗ ಫುಲ್ಲು ನಾವು ಮಾತಾಡ. ಇಲ್ಲಿ ಈ ಸರ್, ನಾವು ಬೇಡ್ರ ಸಿನಿಮಾ ಮಾಡಿಲ್ಲ ಸರ್. ಅಲ್ಲ ಸರ್, ಇದು ನಾವು ಒಂದು ನಮ್ಮ kannada ಕರ್ನಾಟಕ ಹಿಸ್ಟಾರಿಕ್ ಸಿನಿಮಾ ಮಾಡಿದ್ದೀವಿ. ಅದು ಹೋರಾಟ ಮಾಡಿರೋರು ಬೇಡ್ರು. ಈ ಸಬ್ಜೆಕ್ಟು ಫಸ್ಟ್ ನನಗೆ ಗೊತ್ತಿದ್ದಿಲ್ಲ ಸರ್. ಬಟ್ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಆ ಬೇಡ್ರ ಮಧ್ಯದಲ್ಲೇ. ಬಳ್ಳಾರಿ ನಮ್ಮದು, ಬಳ್ಳಾರಿ ಹತ್ರ ಎಲ್ಲ ಅದೇ ಜನಾಂಗ ಇರ್ತಾರೆ. ಸುಕೇಶ್ ಅವ್ರು ಬಂದು ಕತೆ ಸರ್ ಸಿಂಪಲ್ ಆಗಿ ಒಂದು ಕತೆ ಮಾಡಿದ್ದೀನಿ ಕೇಳಿ ಅಂತ ನನಗೆ ಹೇಳಿದರು. ಒಂದು ಐದು ನಿಮಿಷ ನ್ಯಾರೇಷನ್ ಕೇಳಿದ ಮೇಲೆ ಇದು ಸಿಂಪಲ್ ಕತೆ ಅಲ್ಲ, ಇದು ದೊಡ್ಡ ಕತೆ, ಇದು ನಮ್ಮ ಮಣ್ಣಲ್ಲಿ ಹುಟ್ಟಿರೋ ಕತೆ, ಇದು ಸುಮಾರು ನೂರ ಎಂಬತ್ತು ವರ್ಷ ಹಿಂದಕ್ಕೋಗಿ ಮಾಡಬೇಕು. ನೆಕ್ಸ್ಟು ಬೇಡ್ರ ಅಂದರೆ ಗೊತ್ತು ನಿಮಗೆ, ಅವ್ರು ಫೈ ಹಂಟರ್ಸ್, ಅವ್ರು ಫುಲ್ಲು ಆ್ಯಕ್ಷನ್ ಮೋಡಲ್ಲಿ ಇರ್ತಾರೆ. ಅಂಥದ್ದು ಅದೇ ಮೋಡಲ್ಲಿ ತೋರಿಸಿದ್ರೆ ಮಾತ್ರ ಜನಕ್ಕೆ ನಮ್ಮ ಹಿಸ್ಟ್ರಿನ ಚೆನ್ನಾಗಿ ತೋರಿಸ್ದಂಗೆ ಆಗುತ್ತೆ. ನಾವಿಬ್ಬರು ತುಂಬ ಯಂಗ್ಸ್ಟರ್ಸ್. ಈ ಟೈಮಲ್ಲಿ ಈ ಕಥೆನ ತಗೊಂಡೋದು ತುಂಬ ಚಾಲೆಂಜು. ಎಷ್ಟೋ ಜನ ನೋಡ್ತಾರೆ, ಚರಿತ್ರೆಕಾರರು ನೋಡ್ತಾರೆ, ಇನ್ನು ಬೇರೆಯವರೆಲ್ಲ ನೋಡ್ತಾ ಇರ್ತಾರೆ.
ಇಂತಹ ನೋಡೋ ಟೈಮಲ್ಲಿ ನಾವೇನಾದರೂ ಚಿಕ್ಕ ಮಿಸ್ಟೇಕ್ ಬಂದ್ರೂ ಬೇರೆ ಕಮರ್ಷಿಯಲ್ ಸಿನಿಮಾಗಳು, ಲವ್ ಸ್ಟೋರೀಸು ಅವು ಇವು ಏನಾದರೂ ಮಾಡೋವಾಗ, ಫ್ಯಾಮಿಲಿ ಸ್ಟೋರೀಸ್ ಮಾಡೋವಾಗ ಏನು ಮಾಡಿದ್ರು ಚೆನ್ನಾಗಿದ್ರೆ ನೋಡ್ತಾರೆ, ಇಲ್ಲಾಂದರೆ ಬಿಟ್ಬಿಡ್ತಾರೆ. ಬಟ್ ಇದರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಇದನ್ನು ಅದೇ ಥರ ಹೇಳಬೇಕು ಅಂತಂದೇಳಿ ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡೋಣ, ಈ ಈ ಸಬ್ಜೆಕ್ಟಲ್ಲಿ ಅಷ್ಟಿದೆ ಅಂತಂದು ಅನ್ಕೊಂಡಿದ್ದೀವಿ. ಅಂದ್ಕೊಂಡು ಈ ಕಥೆನ ಮಾಡ್ಕೊಂಡು ಹೋಗ್ತಾ ಇದ್ರೆ ದೊಡ್ಡ ಕತೆ ಇದು, ತುಂಬ ಇದೆ ಅವ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ರೆ ಇನ್ನೂ ಯಾರು ಹೇಳಿಲ್ಲ ಇಲ್ಲಿವರೆಗೂ. ಅವಾಗ ನಾವು ಇದನ್ನು ಎರಡು ಪಾರ್ಟ್ ಬ ಮಾಡೋಣ ಅಂತಂದೇಳಿ Halagali part one part two ಎರಡು ಮಾಡ್ತಾ ಇದ್ದೀವಿ.